ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಬಾರ್ಕೂರಿನ ಖ್ಯಾತ ರಂಗೋಲಿ ಕಲಾವಿದೆ ವಿಶಾಲ ಮಹೇಶ್ ಪೂಜಾರಿ ಅವರು ಶ್ರೀರಾಮ ದೇವರ ಚಿತ್ರವನ್ನು ರಂಗೋಲಿ ಹುಡಿಯಲ್ಲಿ ರಚಿಸಿದ್ದಾರೆ. ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿರುವಂಥ ವಿಡಿಯೋವೇ ಅದು. ಜನವರಿ ಇಪ್ಪತ್ತೆರಡು ಪ್ರತಿಷ್ಠಾ ವರ್ಧಂತ್ಯೋತ್ಸವ ಜರುಗುತ್ತಾ ಇದೆ ಅಯೋಧ್ಯೆಯಲ್ಲಿ. ಅಯೋಧ್ಯೆಯಲ್ಲಿ ಶ್ರೀರಾಮ ದೇವರ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ಒಂದು ವರ್ಷ ಆಗ್ತಾ ಬಂತು. ಆ ಸಂಭ್ರಮದಲ್ಲಿ ಈ ಚಿತ್ರವನ್ನು ಅವರು ರಚಿಸಿದ್ದಾರೆ. ಸುಂದರವಾದ ಚಿತ್ರ ನೋಡಿ, ಎಷ್ಟು ಸುಂದರವಾಗಿದೆ, ಎಷ್ಟು ರಾಮ ದೇವರ ಮೂರ್ತಿ ಎಷ್ಟು ಸುಂದರವಾಗಿ ಮೂಡಿಬಂದಿದೆ. ಅವರಿಗೆ ನಮ್ಮ ಚಾನಲ್ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಅದೇ ರೀತಿ ಎಲ್ಲರೂ ವೀಕ್ಷಿಸಿ, ಶೇರ್ ಮಾಡಿ, ಬಹಳಷ್ಟು ಜನರಿಗೆ ತಲುಪಿಸಿ. ಅದೇ ರೀತಿ ಶ್ರೀರಾಮಚಂದ್ರ ದೇವರ ಪ್ರತಿಷ್ಠಾ ವರ್ಧಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ನಾಡಿನ ಸರ್ವ ಜನತೆಗೆ ನಾವು ಈ ನಮ್ಮ ಚಾನಲ್ ಮೂಲಕ ತಿಳಿಸ್ತೇವೆ. ಧನ್ಯವಾದಗಳು.